ಸರ್, ಈಗ
ಇಲ್ಲಿ ಪ್ರಶ್ನೆ ಆ ಪ್ರಾಪರ್ಟಿ ಬಗ್ಗೆ ನನ್ನ ಮುಂದೆ ಫೈಲ್ ಬಂದಾಗ ಏನು ಹೇಳಿದ್ದೀನಿ ನಾನು? ಕ್ಲಿಯರ್ ಮಾಡಿ ಕಳಿಸಿದ್ದೀನ. ಅಯ್ಯೋ ಯಡಿಯೂರಪ್ಪ ಸಿದ್ದರಾಮಯ್ಯನವ್ರದ್ದು ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಸೈನ್ ಇಲ್ಲ, ಸೈನ್ ಇಲ್ಲದೆ ಮಾಡ್ಕೊಂಡಿರೋದು ನೀವು. ಈಗ ಸಾಕಮ್ಮಂದು ಸೈನ್ ಹಾಕಿಲ್ವಾ? ಬರುತ್ತೀರಿ ಅದನ್ನೂ ಈಗ ಬಿಡ್ತೀನ ನಾನು? ಯಾಕೆ ಮಾರಾಟ ಮಾಡಿದ್ರಿ ಇವತ್ತು? 30 ಲಕ್ಷ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆ ಚುನಾವಣೆಯಲ್ಲಿ, ಅದಕ್ಕೆ ಮಾರ್ಬಿಟ್ರಂತೆ ಸೈಟ್ನ ಮನೆ.
ಬಟ್ ಈಗ ಸಿಎಂ ಹೇಳಿದಾರೆ ನಾನು ತರ್ಸ್ಕೊತಾ ಇದ್ದೀನಿ ಫೈಲ್ನ ನೋಡೋಕೆ ಅಂತ.
ಯಾವುದನ್ನ, ಯಾವ ಫೈಲ್ನ?
ಈ ನಿನ್ನೆ ನಿನ್ನೆ ನಿನ್ನೆ
ಇದನ್ನ ನಾನೇ ಬೇಕಾದ್ರೆ ಕೊಡ್ತೀನಿ, ಏನೇನು ಬೇಕು ಹೇಳ್ತಾರೆ ಇದೆಲ್ಲ ಕೊಡ್ತೀನಿ, ಅವರು ತರಿಸ್ಕೊಳ್ಳಿ.
ನಾನು ಫೈಲನ್ನು ನೋಡಿಲ್ಲ, ನೋಡ್ಬಿಟ್ಟು ಇದನ್ನ ಇದು ಫೈಲನ್ನು ನೋಡ್ಬಿಟ್ಟು ವಿಚಾರದ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ಯಾವುದನ್ನ? ಅಯ್ಯೋ ತರಿಸ್ಕೊಳ್ಳಿ. ಪಾಪ ಇವೆಲ್ಲ ನೋಡದೆ ಇವೆಂಥದ್ದು ಟಿಪ್ಪಣಿ ಕೊಟ್ಬಿಟ್ಟು ಭಾಷಣ ಮಾಡಿಸಿದ್ರೆ ನಿನ್ನೆ ನಿಮ್ಮ ಸ್ನೇಹಿತರುಗಳ ಮುಂದೆ. ಅದು 4 ಜನ ಮಂತ್ರಿಗಳು,
ಇಲ್ಲ, ಪ್ರಶ್ನೆ ಇಲ್ಲ ಅದು.
4 ಜನ ಮಂತ್ರಿಗಳು.
ಸರ್, ಈಗ ನೀವು ನಿಮ್ಮ ಅತ್ತೆಯವರು ಅದರಿಂದ ಅದು ಡಿಪೆಂಡ್ ಮಾಡ್ಕೊಂತಾರೆ, ಅವರು ಬಿತ್ತಿದ್ದು.
ಹಾಂ ಹಾಂ ಹಾಂ
ಇಷ್ಟೆಲ್ಲ ಆಗಿ ನಿಮ್ಮನ್ನ ನಿಯೋಜನೆ ಮಾಡಿ ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇರೋದ್ರಿಂದ ನೀವು ಇಲ್ಲ ಡಿಫಾಮೇಷನ್ ಸೂಟ್ ಫೈಲ್ ಮಾಡಬೇಕು, ಇಲ್ಲ ಅಂದ್ರೆ ಅವ್ರಿಗೆ ನೀವು ರೆಕಾರ್ಡ್ಸ್ ತಗೊಂಬಂದು ಡಿಬೇಟ್ ಮಾಡಬೇಕು.
ಹಾಂ. ಈಗ ನೋಡಿ, ಇಲ್ಲಿ ಪ್ರಶ್ನೆ ಇದು ಆಲ್ರೆಡಿ ಲೋಕಾಯುಕ್ತ ಮುಂದೆ ತನಿಖೆಗೆ ಅಂತೇಳಿ ಕೊಟ್ಟಾಗಿದೆ. ತನಿಖೆ ಅಂತಲೇ ಅಲ್ಲಿದೆ ಅಲ್ವೇ? ಕಂಪ್ಲೀಟ್ ಅದನ್ನು ಇಡಲಿಲ್ಲ, ಕ್ಲೋಸ್ ಮಾಡಲಿಲ್ಲ, ಇಟ್ಕೊಂಡಿದ್ದಾರೆ. ಇದಕ್ಕೆ ಜೀವ ಕೊಟ್ಕೊಂಡು ಏನಿರ್ಬೋದು. ಈಗ ನನ್ನ ಪ್ರಶ್ನೆ, ಇದಕ್ಕೆಲ್ಲ ಉತ್ತರ ಕೂಡ ಕಾಲ ಬರುತ್ತೆ, ಕೊಡ್ತೀನಿ. ನಾನೇನು ಎಲ್ಲೂ ಹೋಗಲ್ಲ, ಕದ್ದು ಯಾರನ್ನೂ ರಕ್ಷಣೆ ಪಡ್ಕೊಳ್ಳೋಕ್ಕೂ ಹೋಗಲ್ಲ. ಅಯ್ಯೋ ನನ್ನ ಪರವಾಗಿ ಹೇಳಿಕೆ ಕೊಡ್ರಪ್ಪ, ಅಯ್ಯೋ ನನ್ನ ಪರವಾಗಿ ಇವೆಲ್ಲ ಹೇಳಿಕೆ ಕೊಡ್ರಿ. ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ದಯ ಬೇಡ್ಕೊಳ್ಳಲ್ಲ, ದಯನೀಯ ಪರಿಸ್ಥಿತಿ ಒಳಗೆ.
ಇಲ್ಲ, ಹಿಂಗೆ ಕ್ಯಾಬಿನೆಟ್ ದರ್ಜೆ ಸಚಿವರೇ ಹಿಂಗೆ ಬಂದು ಕೂತ್ಬಿಟ್ರೆ ಹೆಂಗೆ ಪ್ರಶ್ನೆಗಳು ಅಂತ.
ನಾನು ಅದನ್ನೇ ಕೇಳೋದು, ಓದಾದರೂ ಸರಿಯಾಗಿ ಇದು ಹೋಗಲಿ ಕಾನೂನು ವ್ಯಾಪ್ತಿಯೊಳಗೆ. ಕುಮಾರಸ್ವಾಮಿನ ಹಿಡಿಯೋಕ್ಕಾಯ್ತದ ಇದರಲ್ಲಿ? ಅದಾದರೂ ನೋಡ್ಕೋಬೇಕು. ನಾನಂತೂ ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡಿಲ್ಲ, ಪ್ರಭಾವ ಬೀರಿಲ್ಲ. 2015ರಲ್ಲಾಗಿರೋದು ಕೇಸ್ ಬುಕ್ ಆಗಿರೋದು ಇದು. ಈ ಪ್ರಕರಣ ನಡೆದಿರೋದು 2010ರಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ. ನನ್ನ ಕಾಲದ್ದೇನಿಲ್ಲ ಇಲ್ಲಿ 2007ರದು. ನಾನು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿರೋನು, ಮಾಡೋಕ್ಕಾಗಲ್ಲ ಅಂತೇಳಿ, ಅವ್ರಿಗೆ ತೀರ್ಮಾನ ತಗೊಳ್ಳಿ ಅಂತ ಹೇಳಿ. ಮಾಡಬೇಕು, ನಾನು ಸ್ವಂತಕ್ಕೆ ಏನಾದ್ರು ಮಾಡ್ಕೋಬೇಕು ಅನ್ನೋದು ನಾನೇ ಸೇರಿ ಹಾಕಿವೆ. 4 ಡಿನೋಟಿಫಿಕೇಶನ್ ಮಾಡಿದ್ದೀನಿ ನನ್ನ ಕಾಲದಲ್ಲಿ. ಅದನ್ನು ಕೇಸ್ ಅನುಭವಿಸಿದ್ನಲ್ಲ, ಹಾಕ್ಸಿದ್ರಲ್ಲ ಕೇಸ್ ನನ್ನ ಮೇಲೆ, ಡಿನೋಟಿಫಿಕೇಶನ್ ಆದೇಶ ಮಾಡಿದ್ದು.
ಅಲ್ಲಿಗೆ ಇಂಥವೆಲ್ಲ ನೆವರ್ ಎಂಡಿಂಗ್, ಇಂಥವೇ
ಹಾಂ,
ಈ ತರದ್ ಮತ್ತಷ್ಟು ಬರುತ್ತಾ ಅಂತ
ಅಲಿಗೇಷನ್ಸ್ ಎಲ್ಲ ನೆವರ್ ಎಂಡಿಂಗ್,
ಏನು ಇನ್ಯಾವುದೂ ಇಲ್ಲ ನಂದು ಯಾವುದು ಬರೋಕ್ಕೆ
ಅಲ್ಲ, ಈ ತರದ್ ಮತ್ತಷ್ಟು ಹುಡುಕ್ಬೋದಾ ಅಂತ.
ಎಲ್ಲ ನೆವರ್ ಎಂಡಿಂಗ್ ಅಂತ ಕೇಳ್ತಾರೆ ಇಂಥವೆಲ್ಲ.
ಸಾಧ್ಯ ಇಲ್ಲ. ಏನು ಮಾಡಿದ್ರು ಬಿಡಿ, ಇನ್ಯಾವುದೂ ಇಲ್ಲ. ಇವೇ ಇವೊಂದು ಪಾಪ. ಆಗ ಯಡಿಯೂರಪ್ಪನವ್ರ ಕಾಲದಲ್ಲಿ ನಾನು ಹೋರಾಟ ಇತ್ತಲ್ಲ, ಆ ಹಿನ್ನೆಲೆಯಲ್ಲಿ ಅವ್ರ ಸರ್ಕಾರದಲ್ಲಿ ತೆಗೆದು ಒಂದು ಕೇಸ್ಗಳು ಹಾಕೊಂಡಿದ್ರು. ಇದನ್ನು ಇವರು ಪಾಪ ತೆಗೆದು ಇದು ಒಂದು ಕೇಸ್ ಹಾಕೊಂಡು ಒದಾಡ್ತಾವ್ರೆ, ಮಾಡ್ಕೊಳ್ಳಿ.
ಬಟ್ 3 ತಿಂಗಳಿಂದ ಸರ್ ಕರ್ನಾಟಕದಲ್ಲಿ ಎಷ್ಟು ಡಿನೋಟಿಫಿಕೇಶನ್ ಆಯ್ತೋ, ಬುದ್ಧಿ ಹೊಡ್ಕೊಂಡ್ರೋ ಗೊತ್ತಿಲ್ಲ.
ಅಸಹ್ಯ. ಹಾಂ ಹಾಂ ಹಾಂ
ಇಡೀ ದೇಶದಲ್ಲಿ ಇಡೀ ಏನು ಪೊಲಿಟಿಷಿಯನ್ಸ್ ಎಲ್ಲ ಭೂಕಳ್ಳರ ಥರ ಪ್ರೊಜೆಕ್ಟ್ ಆಗ್ಬಿಟ್ಟಿದ್ದಾರೆ ಇಡೀ ದೇಶದಲ್ಲಿ.
ಅದರಲ್ಲೇನು ಸಂಶಯ ಇಲ್ಲ. ಇದೇನು ನೋಡಿ, ಇದು ಈ
ಈ ಥರದ್ದು ಬಂದು ಬಂದು.
ವಿಷಯದಲ್ಲಿ ನೂರಾರು ಬಾರಿ ಹೇಳಿದ್ದೀನಿ ನಾನು, ನೂರಾರು ಬಾರಿ ಹೇಳಿದ್ದೀನಿ. ಏನಿದೆ ಈ ದೇಶದಲ್ಲಿ ಸತ್ಯನ ನಾನು ಎಲ್ಲ ವಿಷಯ ನೇರವಾಗಿ ಹೇಳಿದ್ದೀನಿ. ನಾನಂತೂ ಹರಿಶ್ಚಂದ್ರ ಅಂತ ಹೇಳಿಲ್ಲ, ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ. ಚುನಾವಣೆ ಎಸ್ ಬೇಡಿದ್ದೀನಿ, ಚುನಾವಣೆ ನಡೆಸಬೇಕಾದ್ರೆ, ಅಧಿಕಾರ ನಡೆಸಬೇಕಾದ್ರೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಾನು ಯಾವುದು ಮಾರಾಟ ಇಟ್ಟಿರಲಿಲ್ಲ ನನ್ನ ಸೈನ್ನ. ಇದು ನಾನು ನಡ್ಕೊಂಬಂದಿರ್ತಕ್ಕಂಥದ್ದು. ಅದರಿಂದ ಇವಕ್ಕೆಲ್ಲ ಈ ಗೊಡ್ಡ ಬೆದರಿಕೆಗೆಲ್ಲ ನಾನು ಸೊಪ್ಪು ಹಾಕಲ್ಲ, ಗೌರವನೂ ಕೊಡಲ್ಲ.
ಕಂದಾಯ ಸಚಿವರ ಡಾಕ್ಯುಮೆಂಟ್ ಬರ್ತಾ ಇದೆ.